ಆಟೋ ಚಾಲಕರ ಸಂಘದ ಅಧ್ಯಕ್ಷರ ಮುಖಂಡತ್ವದಲ್ಲಿ ಮತ್ತು ಇಂದಿರಾ ಮೇಡಮ್ ಅವರ ಎಲ್ಲರೂ ಸೇರ್ಕೊಂಡ್ಬಿಟ್ಟು ನಾವು ಈ ಒಂದು 70ನೇ ಕರ್ನಾಟಕ ರಾಜ್ಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಧ್ವಜಾರೋಹಣವನ್ನು ಮಾಡಿದ್ವಿ. ಅದೇ ರೀತಿಯಾಗಿ ನಮ್ಮ ಆಟೋ ಸಂಘದ ಅಧ್ಯಕ್ಷರ ಹುಂಡೇಕರ್ ರಮೇಶ್ ಅವರು ಎರಡು ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ.
ಮೊದಲನೇದಾಗಿ ಕನ್ನಡ ರಾಜ್ಯದ ಜನತೆಗೆ, ಕನ್ನಡ ಪ್ರೇಮಿಗಳಿಗೆ, ಇಲ್ಲಿ ಸೇರಿರುವಂತಹ ಸಿದ್ಧಾರ್ಥ ಕಾಲೋನಿಯ ಎಲ್ಲ ಗುರು ಹಿರಿಯರಿಗೆ 70ನೇ ವರ್ಷದ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸುತ್ತೇನೆ. ಇವತ್ತು ನವೆಂಬರ್ 1 ಅಂದ್ರೆ ಕರ್ನಾಟಕ ರಾಜ್ಯೋತ್ಸವ ನಮಗೆ ಯಾವ ತರ ಅಂದ್ರೆ ಒಂದು ಹಬ್ಬದ ವಾತಾವರಣ. ಈ ತಿಂಗಳೆಲ್ಲ ಹಬ್ಬ ತರನೇ ಮಾಡ್ತೀವಿ. ಯಾಕಂದ್ರೆ ಏನು 1956ರಲ್ಲಿ ನವೆಂಬರ್ 1 ಕನ್ನಡಿಗರ ಒಂದು ರಾಜ್ಯ ಆಗಿ ಆರಂಭವಾಗಿತ್ತು. ಎಷ್ಟೋ ಜನ ಮಹನೀಯರು, ಗುರು ಹಿರಿಯರು ಅವರ ತ್ಯಾಗದ ಫಲಿತಾಂಶ ನಮಗೆ ಕರ್ನಾಟಕ ರಾಜ್ಯ ಆಗಿದೆ. ಹಾಗಾಗಿ ಯುವ ಪೀಳಿಗೆ ಕೂಡ ಈ ನಾಡಿನ ನಾವು ಮಣ್ಣಿನ ಋಣ ನಾವು ತೀರ್ಸ್ಕೋಬೇಕು. ಯಾಕೆಂದ್ರೆ ಈ ನಾಡಿನ ನೆಲ, ಜಲ, ಭಾಷೆಗಾಗಿ ಪ್ರತಿನಿತ್ಯ ನಾವು ಹೋರಾಟಗಳು ಮಾಡಿ ಮುಂದಿನ ದಿನಗಳಲ್ಲಿ ಈ ಕಲಾ ಸಂಸ್ಕೃತಿಯನ್ನು ಉಳಿಸುವಂತ ಪ್ರಾಮಾಣಿಕ ಪ್ರಯತ್ನ ನಾವು ನೀವೆಲ್ಲರೂ ಒಟ್ಟಾಗಿ ಸೇರಿ ಎಲ್ಲ ಜಾತಿ ಧರ್ಮಗಳು ಒಗ್ಗೂಡಿಸಿಕೊಂಡು ನಾವೆಲ್ಲರೂ ಹೋರಾಡಿದ್ರೆ ಮಾತ್ರ ಈ ಕನ್ನಡ ಋಣವನ್ನು ನಾವು ತೀರಿಸ್ಕೊಳ್ತೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಎಲ್ಲ ಒಳ್ಳೇದಾಗ್ಲಿ, ಎಲ್ಲರೂ ಒಂದಾಗಿ ನಾವು ಈ ಕನ್ನಡ ಮಾತೆಯ ಇವತ್ತು ಕನ್ನಡ ಅಂದ್ರೆ ಒಂದು ಬರೇ ಕನ್ನಡ ರಾಜ್ಯೋತ್ಸವ ದಿನಕ್ಕೆ ನಾವು ಅಂಕಿತವಾಗ್ತದೆ. ಆಗಿಲ್ಲದೆ ಕನ್ನಡ ಭಾಷೆ ನಮ್ಮ ಹೃದಯ ಬಡಿತ ಆಗಿರ್ಬೇಕು, ಕನ್ನಡ ಭಾಷೆ ನಮ್ಮ ಉಸಿರಾಗಬೇಕು, ಕನ್ನಡನೇ ನಮ್ಮ ದೇಹ, ಕನ್ನಡನೇ ನಮ್ಮ ಸಂಸ್ಕೃತಿ ಆಗ್ಬೇಕಂತೇಳಿ ನನ್ನ ಎರಡು ಮಾತುಗಳು ಮುಗಿಸ್ತಾ ಎಲ್ಲರಿಗೂ ಶುಭಾಶಯಗಳು.
ಬಾರಗು.
ಇಲ್ಲಿ ಇದ್ರಾಗ ಪೂಜೆ ಮಾಡ್ತಾ ಇದ್ದಾರೆ.
ಚೀಲ ಕಟ್ಬಿಡು.
ರಹೇ ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ. ಕನ್ನಡಾಂಬೆಗೆ, ಕನ್ನಡಾಂಬೆಗೆ, ಕನ್ನಡಾಂಬೆಗೆ.
ಪ್ರಕಾಶಣ್ಣ, ಪ್ರಕಾಶಣ್ಣ.
ಕನ್ನಡಾಂಬೆಗೆ, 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 ಕನ್ನಡಾಂಬೆಗೆ.
ಬೋಲೋ ಭಾರತ್ ಮಾತಾಜ್ಗೆ, ಕನ್ನಡಾಂಬೆಗೆ, ರಾಜೇಶ್ ಅಣ್ಣ ಅವ್ರಿಗೆ.
ಏನಕ್ಕೆ?
ಎಲ್ಲಾರು ತಾರಪ್ಪ, ಆರತಿ ತಗಾರಿ, ಆರತಿ ತಗಾರಿ. ಹಾ, ಬಸವ ಹಂಗೆ ಹೂವಿನ ಆರತಿ. ಏನು ಗೊತ್ತಾಗಲ್ಲ.
ಮತ್ತೆ ನೀನು ಎಡಿಟಿಂಗ್ ಮಾಡಿದ್ರೆ ಫುಲ್ ಫಾಸ್ಟ್ ಆಗಿರ್ತೇನೆ.
ಭುವನೇಶ್ವರಿ ನಮ್ಮೆಲ್ಲರಿಗೂ ಒಂದು ಒಳಿತ ಮಾಡಲಿ ಅಂತ ಕೇಳ್ಕೊಳ್ತಾ, ಈ ಒಂದು ಬಳ್ಳಾರಿ ನಗರ ಸ್ವಚ್ಛ ಆಗಬೇಕು, ಬಳ್ಳಾರಿ ನಗರ ಒಂದು ಮಾದರಿ ನಗರ ಆಗಬೇಕು ಅಂತ ನಾವು ಒಂದು ಕೇಳ್ಕೊಂತ, ಇವಾಗ ಎಲ್ಲ ಕಡೆ ಒಂದು ಏನೋ ಚೆನ್ನಾಗಿ ಮಾಡಬೇಕು ಅಂತ ಹೊರಟಿದ್ದಾರೆ. ಆದಷ್ಟು ಬೇಗ ಬಳ್ಳಾರಿ ಸ್ವಚ್ಛತೆ ಕಾಪಾಡಲಿ ಅಂತ ಕೇಳ್ಕೊಂಡು ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ತಿಳಿಸ್ತಾ, ರಾಜೇಶ್ ಹುಂಡೇಕರ್ ಅವರು ಮತ್ತು ರಾಕೇಶ್ ಹುಂಡೇಕರ್ ಅವರು ಎಲ್ಲ ಆಟೋ ಡ್ರೈವರ್ಗಳಿಗೆ ತುಂಬ ಒಂದು ಈ ಸಂಘಕ್ಕೆ ಎಲ್ಲ ಹೋರಾಟ ಮಾಡಿ ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಹಾಗೆ ನಾವು ಅವ್ರ ಜೊತೆ ಸೇರ್ಕೊಂಡು ಎಲ್ಲ ಒಂದು ಆಟೋ ಚಾಲಕರ ಸಂಘಕ್ಕೆ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು ಹೇಳ್ತಾ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀವಿ. ಭುವನೇಶ್ವರಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ನಮ್ಮ ಆಶೀರ್ವಾದ ಅವ್ರು ಸದಾ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀವಿ.
ನಮ್ಮೆಲ್ಲ ಮುಖಂಡರುಗಳು, ಚಾಲಕರು ಸೇರಿ ಕರ್ನಾಟಕ ರಾಜ್ಯೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಮತ್ತು ಎಲ್ಲ ವರ್ಷ ವರ್ಷ ಮಾಡ್ತಿದ್ದಂಗೆ ನಮಗೆ ಸುಂದರ ಸರ್ ಅವರು ಬೆನ್ನೆಲುಬು. ಯಾಕಂದ್ರೆ ನಮಗೆ ತಂದೆ ಸಮಾನ ಅವರು. ಯಾವುದೇ ಒಂದು ಕಾರ್ಯಕ್ರಮ ಮಾಡಲಿ ನಮ್ಗೆ ಯಾವತ್ತೂ ಆಶೀರ್ವಾದ ಮಾಡಿ ನೀವು ಮುಂದಕ್ಕೆ ಹೋಗ್ಬೇಕಂತೇಳಿ ಯುವಕರನ್ನು ಪ್ರೋತ್ಸಾಹಿಸಿ ನಮಗೆ ಆಶೀರ್ವಾದ ಮಾಡುವಂತ ಒಂದು ಮಹಾನ್ ಅವರಂದ್ರೆ ಕೂಡ ತಪ್ಪಾಗಲಾರದು. ಹಾಗಾಗಿ ಅವ್ರ ನೇತೃತ್ವದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ಮಾಡಿದೀವಿ. ಬಹಳಷ್ಟು ಸಂತೋಷಕರ ವಿಚಾರ. ಹಾಗಾಗಿ ಕನ್ನಡ ಬರೀ ನವೆಂಬರ್ 1ಕ್ಕೆ ಮಾತ್ರ ಸೀಮಿತ ಆಗ್ಬಾರ್ದು. ಕನ್ನಡ ಅಂದ್ರೆ ಕನ್ನಡ ನಮ್ಮ ಎದೆ ಬಡಿತ ಆಗ್ಬೇಕು, ಕನ್ನಡ ನಮ್ಮ ಉಸಿರಾಗ್ಬೇಕು, ಕನ್ನಡ ಸಂಸ್ಕೃತಿ ನಮ್ಮ ನೆಲೆ ಆಗ್ಬೇಕು.
ಚಪ್ಪಾಳೆ ಚಪ್ಪಾಳೆ.
ಈ ಕನ್ನಡ ನಾಡಿನ ಜಲ ನಾಡು ನುಡಿಗಾಗಿ ಯುವ ಪೀಳಿಗೆ ಆಗಿರ್ಬೋದು, ಮುಂದೆ ಎಲ್ಲ ಜಾತಿ ಧರ್ಮಗಳನ್ನು ಒಂದಾಡಿಸಿಕೊಂಡು ನಾವೆಲ್ಲರೂ ಐಕ್ಯಮತ್ಯ ಭಾವನದಿಂದ ಈ ಕನ್ನಡ ಅನ್ನು ಉಳಿಸ್ಕೋಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯಗಳು ತಿಳಿಸ್ತೇನೆ.
ಕನ್ನಡ ಅಂಬೆಗೆ, ಕನ್ನಡ ಅಂಬೆಗೆ, ಹುಂಡೇಕರ್ ರಾಜೇಶ್ ಅಣ್ಣ ಅವರಿಗೆ, ಸುಂದರ್ ಸಾರ್ ಅವರಿಗೆ.
ಸ್ವೀಟ್ ಲಾಲೆ.
ಬರ್ತಾರೆ ಬರ್ತಾರೆ. ಹಿಂಗ್ ಬಾಣ, ಹಿಂಗ್ ಬಾಣ.
ಇಲ್ಲಿ ಬರ್ಲಿ ಎಲ್ಲ ಪೇಷಂಟ್ಗಳಿದಾರ.
ನಾವು ಆಂಜನೇಯ ವಾರ ಅಲ್ಲಪ್ಪ, ಆಂಜನೇಯ ಟಿಕೆಟ್ ಶನಿವಾರ ಅಲ್ಲಪ್ಪ.
ಬಂದ್ಮೇಲೆ ನಿನ್ನೆ ಕರ್ತಿಗೆ ಪೂಜೆ ಮಾಡೋ ಕರಿಬೇಕು ಎಲ್ಲರನ್ನ. ಸರ್ಕಲಾಗ ಯಾರು ಇರ್ತಾರೆ ಅವ್ರನ್ನೆಲ್ಲರನ್ನ ಕರೆ ಕಳ್ಬೇಕು.
ಏ ಅಲ್ಲಿ ಅಲ್ಲಿ ಚೈತನ್ಯ ಕಾಲೇಜಿಗೆ ಕರೆಯಕಪ್ಪ ನೀನ.
ಕನ್ನಡಾಂಬೆಗೆ, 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 ಅಪ್ಪು ಅಣ್ಣಗೆ, ಅಪ್ಪು ಅಣ್ಣಗೆ, ಅಪ್ಪು ಅಣ್ಣಗೆ.
ಓಕೆ.
ನೀನೆಲ್ಲ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಬತ್ತೀನಿ.
ಏ ಇನ್ನ ಐತೆ ಟ್ರೈನ್.
ಇದಾ.